ನೋಡಿ ವೀಕ್ಷಕರೇ, ಇದನ್ನು ದಾಗಡಿ ಬಳ್ಳಿ ಅಂತ ಕರೀತಾರೆ. ಇದು ಔಷಧೀಯ ಗುಣವುಳ್ಳ ಒಂದು ಸಸ್ಯ ಇದು ದಾಗಡಿ ಬಳ್ಳಿ. ಇದು ಸುಮಾರು ಬೇಲಿಗಳಲ್ಲಿ, ಬದು ಗಂಟೆಗಳಲ್ಲಿ ಹುಲುಸಾಗಿ ಸುಮಾರು 20ರಿಂದ 25 ಅಡಿ ಎತ್ತರವಾದಾಗಿ ಬೆಳೆಯುತ್ತದೆ. ಔಷಧೀಯ ಸಸ್ಯವುಳ್ಳ ಒಂದು ಈ ಬಳ್ಳಿ ನೋಡಿ, ಆಯುರ್ವೇದದಲ್ಲಿ ಇದನ್ನು ಉಪಯೋಗಿಸ್ತಾರೆ. ನೀವು ನೋಡಬಹುದು ಎಷ್ಟು ಸಮೃದ್ಧಿಯಾಗಿ ಬೆಳೆದಿದೆ ಬಳ್ಳಿ ನೋಡಿ. ಇದನ್ನು ದಾಗಡಿ ಬಳ್ಳಿ ಅಂತ ಹೇಳ್ತಾರೆ. ನೋಡಿ ವೀಕ್ಷಕರೇ, ಇದನ್ನು ದಾಗಡಿ ಬಳ್ಳಿ ಅಂತ ಕರೀತಾರೆ.
ಸ್ನೇಹಿತರೆ, ಈ ದಾಗಡಿ ಬಳ್ಳಿಯಿಂದ ಸುಮಾರು ಹಲವಾರು ಉಪಯೋಗಗಳನ್ನು ನಾವು ಕಾಣಬಹುದಾಗಿದೆ.
ಇದು ಔಷಧೀಯ ಗುಣವುಳ್ಳ ಒಂದು ಸಸ್ಯ ಇದು ದಾಗಡಿ ಬಳ್ಳಿ.
ಈ ಬಳ್ಳಿ ಏನಪ್ಪ ಅಂತ ಹೇಳಿದ್ರೆ,
ಇದು ಸುಮಾರು ಬೇಲಿಗಳಲ್ಲಿ,
ಸಾಮಾನ್ಯವಾಗಿ ಇದು ಸುಮಾರು 20ರಿಂದ 25 ಅಡಿ ಎತ್ತರವಾಗಿ ಗಿಡಗಳಿಗೆ ಅಂಟಿಕೊಂಡು ಬೆಳೆದಿರ್ತದೆ, ಹುಲುಸಾಗಿ ಬೆಳೆದಿರ್ತದೆ.
ಬದು ಗಂಟೆಗಳಲ್ಲಿ ಹುಲುಸಾಗಿ ಸುಮಾರು 20ರಿಂದ 25 ಅಡಿ ಎತ್ತರವಾದಾಗಿ ಬೆಳೆಯುತ್ತದೆ.
ಈ ಬಳ್ಳಿಯ ಎಲೆಗಳಿಂದ ಮುಖದಲ್ಲಿ ಇರತಕ್ಕಂಥ ಬಂಗು ಅಂತ ಏನ್ ಹೇಳ್ತಾರೆ, ಮಚ್ಚೆಗಳು ಕಪ್ಪುಗಾದಾಗ ಮಚ್ಚೆ ಆಗಿರ್ತವಲ್ಲ, ಆ ಮಚ್ಚೆಗಳನ್ನು ನಿವಾರಣೆ ಮಾಡಲು ಈ ಬಳ್ಳಿಯ ಎಲೆಗಳನ್ನು ಉಪಯೋಗ ಮಾಡಲಾಗುತ್ತದೆ.
ಔಷಧೀಯ ಸಸ್ಯವುಳ್ಳ ಒಂದು ಈ ಬಳ್ಳಿ ನೋಡಿ, ಆಯುರ್ವೇದದಲ್ಲಿ ಇದನ್ನು ಉಪಯೋಗಿಸ್ತಾರೆ. ನೀವು ನೋಡಬಹುದು ಎಷ್ಟು ಸಮೃದ್ಧಿಯಾಗಿ ಬೆಳೆದಿದೆ ಬಳ್ಳಿ ನೋಡಿ.
ಹೇಗಪ್ಪ ಮಾಡೋದು ಅಂತ ಹೇಳಿದ್ರೆ, ಈ ಬಳ್ಳಿಯ ಎಲೆಗಳನ್ನು ಸುಮಾರು ಒಂದು 10ರಿಂದ 20 ಎಲೆಗಳನ್ನು ತಗೊಂಡು ಅಕ್ಕಿ ತೊಳೆದ ನೀರಿನಲ್ಲಿ ಚೆನ್ನಾಗಿ ಅರೆದು ರಾತ್ರಿ ಮಲಗುವ ವೇಳೆ ಮುಖಕ್ಕೆ ಹಚ್ಚಿ
ಇದನ್ನು ದಾಗಡಿ ಬಳ್ಳಿ ಅಂತ ಹೇಳ್ತಾರೆ. ನೋಡಿ ವೀಕ್ಷಕರೇ, ಇದನ್ನು ದಾಗಡಿ ಬಳ್ಳಿ ಅಂತ ಕರೀತಾರೆ.
ಬೆಳಗ್ಗೆ ಎದ್ದ ತಕ್ಷಣ ಕಡಲೆ ಹಿಟ್ಟಿನಿಂದ ಮುಖವನ್ನು ಚೆನ್ನಾಗಿ ತೊಳೆದಾಗ
ಇದು ಔಷಧೀಯ ಗುಣವುಳ್ಳ ಒಂದು ಸಸ್ಯ ಇದು ದಾಗಡಿ ಬಳ್ಳಿ.
ಸುಮಾರು ಒಂದು 15, 20 ಒಂದು ತಿಂಗಳವರೆಗೂ ಇದನ್ನು ಹಚ್ಚಿಕೊಂಡು ಬಂದರೆ ಮುಖದಲ್ಲಿರುವ ಬಂಗು ನಿವಾರಣೆ ಆಗುತ್ತದೆ ಎನ್ನೊಂದು ಸರ್ವೇ ಸಾಮಾನ್ಯವಾದ ಮಾತಾಗಿದೆ.
ಇದು ಸುಮಾರು ಬೇಲಿಗಳಲ್ಲಿ, ಬದು ಗಂಟೆಗಳಲ್ಲಿ ಹುಲುಸಾಗಿ ಸುಮಾರು 20ರಿಂದ 25 ಅಡಿ ಎತ್ತರವಾದಾಗಿ ಬೆಳೆಯುತ್ತದೆ.
ಇನ್ನು ಅನೇಕ ರೀತಿಯ ಕಾಯಿಲೆಗಳಿಗೆ ಕೆಮ್ಮು, ಕಫ, ದಮ್ಮು ಮುಂತಾದ ಅನೇಕ ಕಾಯಿಲೆಗಳಿಗೆ ಈ ಬಳ್ಳಿಯನ್ನು ಉಪಯೋಗ ಮಾಡಲಾಗ್ತದೆ.
ಔಷಧೀಯ ಸಸ್ಯವುಳ್ಳ ಒಂದು ಈ ಬಳ್ಳಿ ನೋಡಿ, ಆಯುರ್ವೇದದಲ್ಲಿ ಇದನ್ನು ಉಪಯೋಗಿಸ್ತಾರೆ. ನೀವು ನೋಡಬಹುದು ಎಷ್ಟು ಸಮೃದ್ಧಿಯಾಗಿ ಬೆಳೆದಿದೆ ಬಳ್ಳಿ ನೋಡಿ.
ಇದು ಆಯುರ್ವೇದದಲ್ಲಿ ಈ ಸೊಪ್ಪನ್ನು ಬಹಳ ಸಾಮಾನ್ಯವಾಗಿ ಹೆಚ್ಚಾಗಿ ಬಳಸುತ್ತಾರೆ.
ಇದನ್ನು ದಾಗಡಿ ಬಳ್ಳಿ ಅಂತ ಹೇಳ್ತಾರೆ.